ಬರೆದ್ರೆ ಈ ಎಲ್ಲಾ ಮಾಹಿತಿಗಳನ್ನ ಕೊಡೋದಕ್ಕೆ ಅವಕಾಶ ಇದೆ.
ಹೋರಾಟವನ್ನ ಬೆಂಬಲಿಸಿದ ಸಂಸದ ಬಿವೈ ರಾಘವೇಂದ್ರ ಅವರಿಗೆ.
ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಇಲ್ಲಿರುವಂತಹ ಸಮಸ್ಯೆ, ಪರಿಸರ ಮೇಲೆ ಆಗುವಂತ ಒಂದು ಹಾನಿ, ಮುಂದಿನ ಪೀಳಿಗೆಗೆ ಆಗುವಂತ ತೊಂದರೆಗಳನ್ನ ಅದು ಲೇಖನದ ಮುಖಾಂತರ ಇರ್ಬೋದು, ಹೋರಾಟಗಳ ಮುಖಾಂತರ ಇರ್ಬೋದು, ಪಕ್ಷಾತೀತವಾಗಿ ತಮ್ಮ ಕರ್ತವ್ಯವನ್ನು ತಾವು ಮಾಡಿದಿರಿ. ದೇವಸ್ಥಾನ ಬೇರೆ ಅಲ್ಲ, ಇಲ್ಲಿ ಕೂತಿರುವಂತ ಜಾಗ ಬೇರೆ ಅಲ್ಲ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಇದು ಯಾವುದೂ ಕೂಡ ಒಬ್ಬ ಸಂಸತ್ ಸದಸ್ಯನಾಗಿ, ಸರ್ಕಾರ ನಮ್ದೇ ಇರ್ಬೋದು, ಕೇಂದ್ರದಲ್ಲಿ, ರಾಜ್ಯದಲ್ಲಿ ಇನ್ನೊಬ್ಬರು ಸರ್ಕಾರ ಇರ್ಬೋದು, ಇದು ಯಾವುದೂ ಕೂಡ ನಿಮ್ ರಾಘಣ್ಣನ ಗಮನಕ್ಕೆ ಬಂದಿಲ್ಲ ಇದು. ಆದ್ರೆ ಇದರ ಚರ್ಚೆ ನೀವು ಶುರು ಮಾಡಾದ್ಮೇಲೆ ನನ್ನ ಗಮನಕ್ಕೂ ಕೂಡ ಬಂದಿದೆ. ಆ ವಿಚಾರದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನಗಳು ಕೂಡ ನಾನು ಮಾಡ್ತಾ ಇದ್ದೀನಿ. ಸಹಜ, ಯಾವುದೇ ಒಂದು ಇದು ಪ್ರಪೋಸಲ್ ಇಲ್ಲಿಂದ ಕೇಂದ್ರಕ್ಕೆ ಹೋಗುತ್ತೆ, ಕೇಂದ್ರನು ಕೂಡ ಒಪ್ಪಿಗೆ ಕೊಟ್ಟಿದೆ ಅಂತೇಳಿ ಪತ್ರಿಕೆಯಲ್ಲಿ ನಾನು ಕೂಡ ಕೇಳಿದ್ದೀನಿ. ಈ ವಿಚಾರದಲ್ಲಿ ಯಾವ ಪ್ರಪೋಸಲ್ ಹೋಯ್ತು ಏನು ತಿಳ್ಕೊಳ್ಳುವಂತ ಪ್ರಯತ್ನ ಇದು ಒಂದ್ ಕಡೆಗೆ ಆಯ್ತು. ಆದ್ರೆ ಇನ್ನೊಂದ್ ಕಡೆಗೆ ಈಗ ಆಲ್ರೆಡಿ ನಮಗೆ ಗೊತ್ತಿದೆ, ಕೇಂದ್ರ ಇರ್ಬೋದು, ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಗ್ರೀನ್ ಎನರ್ಜಿಗೆ, ಹೈಡ್ರೋ ಪವರ್ ಇರ್ಬೋದು, ಸೋಲಾರ್ ಎನರ್ಜಿ ಇರ್ಬೋದು, ಈ ತರ ಪ್ರಾಜೆಕ್ಟ್ಗಳಿಗೆ ಆದ್ಯತೆಯನ್ನು ಕೊಡ್ಕೊಂಡ್ ಬರೋದು ಅದು ದೇಶದ ಜನ ಸರ್ಕಾರದ ಕರ್ತವ್ಯನೂ ಕೂಡ ಹೌದು, ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಇದ್ರ ಮುಖಾಂತರ ನಮ್ಮ ಪರಿಸರ, ಈ ಭಾಗದಲ್ಲಿ ಮಂಕಿ ಟೈಲ್, ಆ ಭಾಗದಲ್ಲಿ ಆ ಮಂಗಗಳು ಅಲ್ಲಿ ವಾಸ ಮಾಡ್ತವೆ, ಅನೇಕ ಸಿಂಗಳಿಕ, ಅದೇ ರೀತಿ ಬೇರೆ ಬೇರೆ ಜೀವ ವೈವಿಧ್ಯತೆ ಇರುವಂತ ಅನೇಕ ಪ್ರಾಣಿ ಪಕ್ಷಿಗಳು ಬೇರೆ ಬೇರೆ ಅಲ್ಲಿ ಜೀವನ ನಡೀತಾ ಇದೆ. ಅಲ್ಲಿ ಈ ತರ ಪರಿಸರಕ್ಕೆ ಹಾನಿ ಆದರೆ ತಾಯಿಯ ಗರ್ಭಕ್ಕೆ ತೊಂದರೆ ಆಗದ ರೀತಿಯಲ್ಲಿ ನಿಮ್ಮ ಕಳಕಳಿ ಏನಿದೆ, ಇದನ್ನ ನಿಮ್ಮೆಲ್ಲರ ಒಂದು ಚುನಾಯಿತ ಪ್ರತಿನಿಧಿಯಾಗಿ ಕೇಂದ್ರಿತ ಗಮನಕ್ಕೆ ತಂದು ಅಲ್ಲೇನ್ ಮಾಡ್ಬೋದು. ಮತ್ತೆ ಈಗ ಆಲ್ರೆಡಿ ರಾಜ್ಯದ ಪ್ರಪೋಸಲ್ ಹೋಗಿದೆ. ಯಾವುದೇ ಪ್ರಪೋಸಲ್ಗಳು ಕೇಂದ್ರಕ್ಕೆ ಹೋದಾಗ ಅದರ ವಿಚಾರಗಳನ್ನು ನೋಡಿಕೊಂಡು ಪರ್ಮಿಷನ್ ಕೊಡೋದು ಬಿಡೋದು ಅಲ್ಲಿಗೆ ಸಲ್ಲುತ್ತೆ. ಈಗ ಆಲ್ರೆಡಿ ಕೊಟ್ಟಾಗಿದೆ ಅಂತಾನೆ ಈಗ ಆಲ್ರೆಡಿ ಪತ್ರಿಕೆಯಲ್ಲಿ ಬಂದಿದೆ, ಈಗ ಆಲ್ರೆಡಿ ಮುಂದೆ ಹೋಗಿದೆ, ಟೆಂಡರ್ ಆಗಿದೆ ಅನ್ನೋ ಈ ಹಂತಕ್ಕೆ ಈಗ ಆಲ್ರೆಡಿ ಬಂದಿರೋದ್ರಿಂದ ಈ ಹಂತದಲ್ಲಿ ಈಗ ಆಲ್ರೆಡಿ 2-3 ವಾರದಲ್ಲಿ ನಾವು ಯಾರ್ಯಾರು ಸಂಬಂಧಪಟ್ಟಂತ ನಾನು, ಕಾಗೇರಿ ಸಾಹೇಬರು, ನಮ್ಮ ಪಕ್ಕದ MP ಇಬ್ರು ಕೂಡ ನಾವು ಚರ್ಚೆ ಮಾಡಿದ್ವಿ, ಹೇಗೆ ನಿಲ್ಸುವಂತ ಪ್ರಯತ್ನ ಮಾಡ್ಬೋದು, ಏನು ಈ ದಿಕ್ಕಲ್ಲಿ ನಿಮ್ಮ ಕಳಕಳಿ ಏನಿದೆ, ಒಬ್ಬ ಸೇತುವೆಯಾಗಿ ಗಮನ ಸೆಳೆಬೇಕಾಗಿರೋದು ನನ್ನ ಕರ್ತವ್ಯ ಇದೆ. ಆ ದಿಕ್ಕಲ್ಲಿ ನಾನು ತಮ್ಮ ಜೊತೆಗೆ ಇರ್ತೀನಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಒಂದೇ ಸರಿ ರಾಜಕೀಯ ಭಾಷಣ ಬೇಡ, ಇದು ಆಗ್ಬಿಟ್ಟಿದೆ, ಕೇಂದ್ರ ಆಗಿದೆ, ರಾಜಕೀಯ ಪಕ್ಷಗಳಿಗೆ ಜೋಬಿಗೆ ಈಗಾಗಲೇ ಸೇಲ್ ಆಗ್ಬಿಟ್ಟಿದೆ ಅಂತ ಕೂಡ ನಿಮ್ಮ ಹೋರಾಟಗಾರರ ಕೆಲವು ದೊಡ್ಡ ಸ್ಟೇಟ್ಮೆಂಟ್ ಕೂಡ ಓದಿದ್ದೀನಿ. ನಾನು ಹೇಳಿದೆ, ದೇವಸ್ಥಾನ ಬೇರೆ ಇಲ್ಲ, ನೀವು ಹೋರಾಟ ಮಾಡಿದ ಜಾಗ ಬೇರೆ ಇಲ್ಲ, ಸ್ವಲ್ಪ ನೀವು ಮಾತಾಡಿ. ಆದ್ರೆ ಇಲ್ಲದೆಲ್ಲ ನೋಡಿದ್ದು ಕೇಳಿದ್ದು ಎರಡು ಕೂಡ ಸುಳ್ಳಾಗುತ್ತೆ, ನೋಡಿದ್ರೆ ಸುಳ್ಳಾಗುತ್ತೆ. ನಿಧಾನಕ್ಕೆ ಯೋಚಿಸಿ ಕೆಲವು ವ್ಯಕ್ತಿಗಳು ಮಾತಾಡಿದ್ರೆ ನಮ್ಮ ಹತ್ರ ಕೂಡ ಒಂದು ಈ ಒಂದು ಗೌರವಪೂರ್ವಕವಾಗಿ ಕೆಲಸ ಮಾಡ್ಲಿಕ್ಕೆ ಒಂದು ಶಕ್ತಿ ಸಿಕ್ಕಂಗ ಆಗತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ನಿಮ್ಮ ಮಾತಾಡ್ಕೊಂಡು ಮಾಡ್ತಾ, ಗ್ಯಾರಂಟಿ ಪ್ರಶ್ನೆನೇ ಇಲ್ಲ. ನಮ್ಮ ಪರಿಸರ ಉಳಿಬೇಕು, ಇಲ್ಲಿ ಜೀವ ವೈವಿಧ್ಯತೆ ಉಳಿಬೇಕು. ಆ ದಿಕ್ಕಲ್ಲಿ ನಿಮ್ ರಾಘಣ್ಣ ನಿಮ್ಮ ಹೋರಾಟ ಜೊತೆಗೆ ಇರ್ಬೇಕನ್ನೋ ಕರ್ತವ್ಯ ಇರ್ಬೇಕು, ನಾನು ಇರ್ತೀನಿ. ಮತ್ತೆ ಈ ಕ್ಷಣದಿಂದ ಕೂಡ ಇನ್ನೂ ಹೆಚ್ಚು ಕ್ರಿಯಾಶೀಲತೆಯಿಂದ ಈ ನಿಮ್ಮ ಹೋರಾಟದ ಬೆಳಕನ್ನ ಡೆಲ್ಲಿಗೂ ಕೂಡ ಮುಟ್ಟಿಸಿ, ಯಾವ ಹಂತದಲ್ಲಿದೆ ಮಲ್ಲಿಕಣ್ಣ ಹೋದು, ಇನ್ನೇನು ಬ್ರೇಕ್ ಹಾಕ್ಬೋದು ತಡೀಲಿಕ್ಕೆ ಏನೇನು ಕೆಲಸ ಕಾರ್ಯಗಳು ಮಾಡ್ಬೋದು, ನೀವು ಗ್ರೀನ್ ಎನರ್ಜಿ ಮಾಡಿ ಹಸಿರು ವಿದ್ಯುತ್ ಅನ್ನು ಕೊಡಿ ನೀವು, ಆದರೆ ಪರಿಸರ ಹಾಳು ಮಾಡಿಕೊಡುವಂತ ಅವಶ್ಯಕತೆ ಇಲ್ಲ. ಆ ದಿಕ್ಕಲ್ಲಿ ಕಣ್ತರಿಸ್ಲಿಕ್ಕೆ ಏನಾಗಬೇಕು ಆ ದಿಕ್ಕಲ್ಲಿ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಮಾನ್ಯರೇ.
ಇವತ್ತು ಸಾಗರದಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಆಗ್ಬಾರ್ದು, ಪರಿಸರಕ್ಕೆ ಹಾನಿ ಆಗತ್ತೆ ಅಂತೇಳಿ ನಮ್ಮ ಪರಿಸರವಾದಿಗಳು, ನಮ್ಮ ರೈತ ನಾಯಕರು ಎಲ್ಲರೂ ಕೂಡ ಧರಣಿ ಕೂತಿದ್ದಾರೆ. ವಿಚಾರ ತಿಳ್ಕೊಂಡು ಇಲ್ಲಿ ಮನವಿಯನ್ನು ಕೂಡ ಸ್ವೀಕಾರ ಮಾಡಬೇಕು ನನ್ನ ಕರ್ತವ್ಯ. ಮತ್ತು ಈ ವಿಚಾರವನ್ನ ಕೇಂದ್ರಕ್ಕೆ ಇದರಿಂದ ಆಗುವಂತ ಪ್ರಕೃತಿ ಆಗುವಂತ ಅನಾಹುತಗಳನ್ನ ಏನು ತಿಳಿಸಿ ಹೇಳ್ಬೇಕು, ಆ ದಿಕ್ಕಲ್ಲೂ ಕೂಡ ನನ್ನ ಕರ್ತವ್ಯ ಇದೆ. ಈಗಾಗಲೇ ನಾನು ಗೌರವಾನ್ವಿತ ನಮ್ಮ ಪಕ್ಕದ ಸಂಸತ್ ಸದಸ್ಯರಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಆ ದಿಕ್ಕಲ್ಲಿ ಈಗಾಗಲೇ ಒಬ್ರಿಗೊಬ್ರು ಮಾತಾಡ್ಕೊಂಡಿದ್ದೀವಿ. ಆದಷ್ಟು ಬೇಗ ಅದನ್ನ ಕೇಂದ್ರದ ಒಂದು ಗಮನಕ್ಕೆ ತರಕ್ಕೆ ಏನಾಗಬೇಕು ಆ ದಿಕ್ಕಲ್ಲಿ ಈ ಭಾಗದ ಚುನಾಯಿತ ಪ್ರತಿನಿಧಿಗಳಾಗಿ ಪ್ರಾಮಾಣಿಕ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ.